Silage factory ಶುರು ಮಾಡಿ ಒಂದು ವರ್ಷ ಆಯಿತು ಸರ್. ನಾವು ಮಾಡಿ 70ರಿಂದ 80 ದಿನ ಆಗಿರೋ ಕಡ್ಡಿನೇ ಸೆಲೆಕ್ಷನ್ ಮಾಡಿ ಅಲ್ಲಿಂದ ಕಟ್ ಮಾಡ್ಕೊಂಡು ತೊಗೊಂಬರ್ತೀವಿ ಸರ್. ಮತ್ತು ಹಸುಗಳು ಯೂಸ್ ಮಾಡೋದ್ರಿಂದ ಹಸುಗಳು ಹಾಲಿನ ಇಳುವರಿನೂ ಚೆನ್ನಾಗಿ ಬರುತ್ತೆ, ಒಳ್ಳೆ ಡಿಗ್ರಿ SNF fat ಎಲ್ಲನೂ ಚೆನ್ನಾಗಿ ಬರುತ್ತೆ. ಎಲ್ಲರಿಗೂ ಅಷ್ಟೇ ನಾವು ತೂಕ ಮಾಡಿನೇ ಗಾಡಿ ಕಳಿಸ್ಕೊಡೋದು. ಒಂದು ಟನ್ನಿಗೆ 17ರಿಂದ 18 ಬ್ಯಾಗ್ ಬರುತ್ತೆ ಸರ್.
ಇದು ಹಿಂಗೆ ನೋಡಿ ಸರ್, ಹರಿದ್ರು ಏನೂ ಆಗಲ್ಲ, ಫುಲ್ಲು ಟ್ಯಾಗ್ ಹೊಡೆದಿರ್ತೀವಿ. ಅದನ್ನು ಏನು ಮಾಡ್ಬೇಕಂದ್ರೆ ಓಪನ್ ಮಾಡಿಬಿಟ್ಟು ಮತ್ತೆ ಅವ್ರಿಗೆ ಎಷ್ಟು ಬೇಕಷ್ಟು ಸ್ಕೂಲಿಗಾರಾತು ಕುರಿಗಾರಾತು ಹಾಕ್ಯಂಬಿಟ್ಟು ಯೂಸ್ ಮಾಡಿಬಿಟ್ಟು.
ಎಲ್ಲ ಕಡೆನೂ ಆಲ್ ಕರ್ನಾಟಕ ಎಲ್ಲ ಕಡೆನೂ ನಾವು ಡೆಲಿವರಿ ಕೊಟ್ಟಿದ್ದೀವಿ ಸರ್. ನಮ್ಮ ಹೆಸರು ಧನುಷ್ ಅಂತೇಳಿ, ಇದು ಹೊಸದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ಕೆಲ್ಲೋಡು ಅಂತೇಳಿ. ಈ Silage factory ಶುರು ಮಾಡಿ ಒಂದು ವರ್ಷ ಆಯಿತು ಸರ್. ನಾವು ಮಾಡಿ NP food and farms ಅಂತೇಳಿ ಹೆಸರಿಟ್ಟಿದ್ದೀವಿ. ಈ ಹೊಸದುರ್ಗ ಮತ್ತು ಹುಳಿಯಾರ್ ಭಾಗದ ಹುಳಿಯಾರ್ ಮೇನ್ ರೋಡಲ್ಲೇ ಬರುತ್ತೆ ಸರ್ ಇದು.
Silage factory ಮಾಡೋಕ್ಕೆ ಕಾರಣ ಏನು?
ಸರ್, Silage factory ಮಾಡೋಕ್ಕೆ ಕಾರಣ ಏನಂದರೆ ನಮ್ಮದು ಕುರಿ ಫಾರಮ್ ಇದೆ ಸರ್. ನಮ್ಮದು ಕುರಿ ಫಾರಮ್ ಇದೆ, ಹಸುಗಳಿದ್ದಾವೆ. ನಾವು ಬೇರೆ ಕಡೆಯಿಂದ ತರಿಸ್ತಾ ಇದ್ವಿ, ಆಮೇಲೆ ನಾವೇ ಮಾಡ್ಕೊಂಡ್ವಿ ಸರ್. ನಾವೇ ಮಾಡ್ಕೊಂಡು ಈಗ ಜನಕ್ಕೆಲ್ಲ ಕೊಡಬೇಕು ಅನ್ನೋ ಉದ್ದೇಶಕ್ಕಾಗಿ ಈ Silage factory ಸ್ಟಾರ್ಟ್ ಮಾಡಿದ್ವಿ ಸರ್ ಇವಾಗ.
ಸರ್, ಇಲ್ಲಿ ಯಾವ ಥರ ಪ್ರಿಪೇರ್ ಮಾಡ್ತೀರಾ?
ಸರ್, ಇಲ್ಲಿ ಯಾವ ಥರ ಪ್ರಿಪೇರ್ ಮಾಡ್ತಿದ್ದೀವಿ ಅಂದರೆ ಈ ಚನ್ನರಾಯಪಟ್ಟಣ ಗಣಸಿ ಆ ಕಡೆ ಹೋಗ್ಬಿಟ್ಟು ಕಡ್ಡಿನ ಸೆಲೆಕ್ಷನ್ ಮಾಡ್ತೀವಿ ಸರ್. 70ರಿಂದ 80 ದಿನ ಆಗಿರೋ ಕಡ್ಡಿನೇ ಸೆಲೆಕ್ಷನ್ ಮಾಡಿ, ಹಾಲು ಬಂದಿರೋ ಕಡ್ಡಿನೇ ಸೆಲೆಕ್ಷನ್ ಮಾಡಿಬಿಟ್ಟು ಅಲ್ಲಿಂದ ಕಟ್ ಮಾಡ್ಕೊಂಡು ತೊಗೊಂಬರ್ತೀವಿ ಸರ್. ಕಟ್ ಮಾಡ್ಕೊಂಡು ತಂದಮೇಲೆ ಇಲ್ಲಿ ನಾವು ಲೇಟ್ ಮಾಡಲ್ಲ, ಕಟ್ ಮಾಡಿದ ದಿನನೇ ಚಾಪ್ ಮಾಡ್ತೀವಿ. ಬೆಲ್ಲ ಮತ್ತು ಉಪ್ಪು ಎರಡನ್ನೂ ಸ್ಪ್ರೇ ಕೊಟ್ಬಿಟ್ಟು ಕಡ್ಡಿಗೆ ಚಾಪ್ ಮಾಡಿ ಈ ನಮ್ಮದು LDP bag ಬರುತ್ತೆ ಸರ್. LDP ಬ್ಯಾಗಲ್ಲೇ ಪ್ಯಾಕ್ ಮಾಡಿ ಕೊಡ್ತೀವಿ ಸರ್ ನಾವು.
ಈಗ ಸೈಲೇಜ್ ಹಾಕೋದ್ರಿಂದ ಉಪಯೋಗ ಏನು?
ಸರ್, ಸೈಲೇಜ್ ಹಾಕೋದ್ರಿಂದ ಉಪಯೋಗ ಏನಂತಂದರೆ ಇವಾಗ ಮಳೆ, ಈ ವರ್ಷ ಮಳೆ ಒಂದು ಸ್ವಲ್ಪ ಕಮ್ಮಿ ಆಗಿದೆ, ಅದರಿಂದ ಮೇವು ಸಿಗೋದು ತುಂಬ ಕಷ್ಟ ಬಿಡಿ ಸರ್. ಈ ಸೈಲೇಜ್ ಆದರೆ ನಿಮ್ಗೆ ಎಷ್ಟು ಬೇಕೋ ಸ್ಟಾಕ್ ಮಾಡ್ಕೊಂಡು ಯೂಸ್ ಮಾಡ್ಬೋದು ಹಸುಗಳಿಗೆ. ಮತ್ತು ಹಸುಗಳು ಯೂಸ್ ಮಾಡೋದ್ರಿಂದ ಹಸುಗಳು ಹಾಲಿನ ಇಳುವರಿನೂ ಚೆನ್ನಾಗಿ ಬರುತ್ತೆ, ಒಳ್ಳೆ ಡಿಗ್ರಿ SNF fat ಎಲ್ಲನೂ ಚೆನ್ನಾಗಿ ಬರುತ್ತೆ. ಮತ್ತು ಕುರಿಗಳು ಹಾಕೋದ್ರಿಂದ ಕುರಿ ಅದರಲ್ಲೂ ಫ್ಯಾಟ್ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಗ್ರೋತ್ ಬರುತ್ತೆ ಕುರಿನೂ.
ಎಷ್ಟೆಷ್ಟು ಪ್ರಮಾಣದಲ್ಲಿ ಕೊಡೋದು?
ಸರ್, ಹಸುಗೆ ಅಂತಂದರೆ ಇದು ಬರೀ ಒಂದೇ ಸೈಲೇಜ್ ಒಂದೇ ಯೂಸ್ ಮಾಡ್ತೀವಿ ಅಂದರೆ ಒಂದು 20ರಿಂದ 25 ಕೆಜಿ ಕೊಡಬೇಕಾಗುತ್ತೆ ಸರ್ ಒಂದು ದಿನಕ್ಕೆ. ಇಲ್ಲ ಬೇರೆ ಮೇವು ಇರುತ್ತೆ, ಅದ್ರ ಜೊತೆ ನಾವು ಕೊಡ್ತೀವಿ. ಒಂದು ದಿನಕ್ಕೆ ಒಂದು 10 ಕೆಜಿ ಕೊಟ್ಟರೆ ಒಂದೇ ಒಳ್ಳೆ ಒಂದು ರಿಸಲ್ಟ್ ಚೆನ್ನಾಗಿರುತ್ತೆ ಸರ್. ಸರ್, ಇಲ್ಲಿ ಕಟಿಂಗ್ ಆಗೋದು ಇದು 5 mm ಮತ್ತು 13 mm ಎರಡು ಥರ ಇದೆ ಸರ್. ಇದು ನಮಗೆ 5 mm ನಾವು ಜಾಸ್ತಿ ಕಟ್ ಮಾಡ್ತೀವಿ ಸರ್. ಹಸುಗಳಿಗೆ ಅಂದರೆ ಒಂದು ಸ್ವಲ್ಪ ದೊಡ್ಡದಾಗೆ ಕಟ್ ಮಾಡ್ತೀವಿ, ಕುರಿಗಳಿಗಾದರೆ 5 mm ಕಟ್ ಮಾಡಿದರೆ ಸರಿ ಹೋಗುತ್ತೆ ಸರ್.
ಸರ್, ಪ್ಯಾಕಿಂಗ್ ಲೋಡಿಂಗ್ ಎಲ್ಲ ಯಾವ ಥರ ಮಾಡ್ತೀರಾ?
ಸರ್, ಪ್ಯಾಕಿಂಗ್ ಲೋಡಿಂಗ್ ಎಲ್ಲ ಸರ್ ಇಲ್ಲಿ ನೋಡ್ಬೋದು ನೀವು. ನಾವು ಸ್ಕೇಲ್ ಇಟ್ಬಿಟ್ಟು ಇಲ್ಲೇ ಸ್ಕೇಲ್ ಮೇಲೆ ಬ್ಯಾಗ್ ಇಟ್ಟು ಅದ್ರ ಮೇಲೆ ತೂಕ ಬರೆದ್ಬಿಟ್ಟು ನಾವು ಕಳಿಸಿರ್ತೀವಿ ಸರ್. ಎಲ್ಲರಿಗೂ ಅಷ್ಟೇ ನಾವು ತೂಕ ಮಾಡಿನೇ ಗಾಡಿ ಕಳಿಸ್ಕೊಡೋದು. ಮತ್ತು ಏರ್ ಟೈಟ್ ಆಗಲಿ, ಒಂದು ಚೂರು ಏರು ಕೂಡ ಅದ್ರ ಒಳಗಡೆ ಇರೋಲ್ಲ ಸರ್, ಫುಲ್ಲು ಟೈಟ್ ಆಗಿರುತ್ತೆ. ಬ್ಯಾಗ್ನ ತೂಕ ಮಾಡಿ ಲೋಡ್ ಮಾಡಿ ಗಾಡಿ ಕಳಿಸ್ಕೊಡ್ತೀವಿ ಸರ್.
ಒಂದೊಂದು ಬ್ಯಾಗ್ ಎಷ್ಟೆಷ್ಟು ತೂಕ ಇರುತ್ತೆ?
ಸರ್, ಒಂದೊಂದು ಬ್ಯಾಗ್ಗೂ 50ರಿಂದ 60 ಕೆಜಿ ಒಳಗಡೆ ಬರುತ್ತೆ ಸರ್. ಒಂದೇ ವೆಯ್ಟ್ ಬರಲ್ಲ, ವೇರಿಯೇಷನ್ ಬರುತ್ತೆ. ಆ ತೂಕ ಎಲ್ಲ ನಾವು ಅವ್ರ ಮೇಲೆ ಬ್ಯಾಗ್ ಮೇಲೆ ಬರೆದಿರ್ತೀವಿ. ಅವ್ರು ಬೇಕಂದರೆ, ಕಸ್ಟಮರ್ ಬೇಕಂದರೆ ಅವರು ಒಂದ್ಸರಿ ತೂಕ ಮಾಡ್ಕೋಬೋದು ಸರ್.
ಈ ಥರ ಬ್ಯಾಗ್ ಆದರೆ ಆಟೋದಲ್ಲಿ ಎಷ್ಟು ಹಿಡಿಯುತ್ತೆ?
ಸರ್, ಇದರಲ್ಲಿ ಇದು ಹ್ಯಾಂಡ್ಲಿಂಗ್ ಮಾಡೋಕ್ಕೆ ತುಂಬ ಈಸಿ ಸರ್. ಇದು ತುಂಬ ಅಂದರೆ ತುಂಬ ಈಸಿ. ಬೈಕಲ್ಲಿ ಆರಾಮ್ಸೆ ಇಟ್ಕೊಂಡು ಹೋಗ್ಬೋದು ಎರಡೆರಡು ಬ್ಯಾಗು. ಗಾಡೀಲಿ ಇದ್ರ 3 ಟನ್ 4 ಟನ್ ಗಾಡಿ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ಎಷ್ಟು ಟನ್ ಬೇಕಾದ್ರೂ ನಾವು ಕಳಿಸ್ಕೊಡ್ತೀವಿ. ಒಂದು ಗಾಡೀಲಿ 3 ಟನ್ 4 ಟನ್ ಈ ಥರ ಹೋಗುತ್ತೆ.
ಈಗ ಒಂದು ಟನ್ನಿಗೆ ಎಷ್ಟು ಬ್ಯಾಗ್ ಆಗುತ್ತೆ?
ಸರ್, ಒಂದು ಟನ್ನಿಗೆ 17ರಿಂದ 18 ಬ್ಯಾಗ್ ಬರುತ್ತೆ ಸರ್.
ವೆಹಿಕಲಲ್ಲಿ ಯಾವ ಥರ?
ಸರ್, ವೆಹಿಕಲ್ ಎಲ್ಲ ಅವರೇ ಕಸ್ಟಮರ್ಗೆ ಅವ್ರ ಗಾಡಿ ಇದ್ದರೆ ಅವರೇ ಬರ್ತಾರೆ, ಇಲ್ಲ ನಮಗೆ ಕಳಿಸ್ಕೊಡಿ ಅಂದರೆ ನಾವೇ ಕಳಿಸ್ಕೊಡ್ತೀವಿ ಸರ್. ಇನ್ನು ಕಿಲೋಮೀಟ್ರ್ ಮೇಲೆ ಡಿಪೆಂಡ್ ಮಾಡ್ತೀವಿ, ಅದು ಕಿಲೋಮೀಟ್ರ್ ಎಷ್ಟು ಚಾರ್ಜ್ ಆಗುತ್ತೆ ಅದು ಚಾರ್ಜ್ ಮಾಡ್ಕೊಂಡು ಅವ್ರಿಗೆ ಹೇಳಿ ಗಾಡಿ ಕಳಿಸ್ಕೊಡ್ತೀವಿ
ಸರ್. ಈಗ ಅವ್ರು ತಗೊಂಡೋಗಿ ಇಟ್ಟ ಮೇಲೆ ಯಾವುದೇ ರೀತಿ ಡ್ಯಾಮೇಜ್ ಆಗಲ್ಲ?
ಸರ್. ಯಾವುದೇ ಕಾರಣಕ್ಕೂ ಏನೇ ಒಂದು ಸಣ್ಣ ಡ್ಯಾಮೇಜು ಕೂಡ ಆಗಲ್ಲ ಸರ್. ಹ್ಯಾಂಡ್ಲಿಂಗಲ್ಲಿ ನೀಟಾಗಿ ಲೋಡ್ ಮಾಡ್ಬೇಕಾದ್ರೂ ಅಷ್ಟೇ ನೀಟಾಗಿ ಲೋಡ್ ಮಾಡ್ಕೊಂಡು, ಇಳಿಸಬೇಕಾದ್ರೂ ಅಷ್ಟೇ ನೀಟಾಗಿ ಇಳಿಸ್ಕೊಂಡ್ರೆ ಯಾವುದೇ ರೀತಿ ಡ್ಯಾಮೇಜ್ ಬರೋಲ್ಲ ಸರ್.
ದಿನದವರೆಗೆ ಇಡ್ಬೋದು ಸರ್ ಅದು?
ಸರ್ ಓಪನ್ ಮಾಡ್ದಂಗಿದ್ರೆ 6 ತಿಂಗಳು ವರ್ಷ ತನಕ ಇಟ್ಟರು ತೊಂದರೆ ಏನೇನೂ ಆಗಲ್ಲ. ಓಪನ್ ಮಾಡ್ತಾರಾ, ಓಪನ್ ಮಾಡ್ಕೊಂಡು ಅವ್ರಿಗೆ ಎಷ್ಟು ಬೇಕಷ್ಟು ಬಳಸ್ಕೊಂಡು ಮತ್ತೆ ಬ್ಯಾಗ್ ಕ್ಲೋಸ್ ಮಾಡಿದರೆ ಆಯಿತು, ಏನೂ ಆಗಲ್ಲ. ಎಷ್ಟು ದಿನ ಬೇಕಾದ್ರೂ ಬಳಸ್ಕೋಬೋದು
ಇದು ಬ್ಯಾಗೇನ ಇಲ್ಲಿ ಕಡ್ದು ತೂತಾಗದ ಆ ಥರ?
ಸರ್. ಇದರಲ್ಲಿ 2 ಕೋಟ್ ಬಂದಿದೆ ಸರ್. ಒಂದು ಸೈಡು ವೈಟ್ ಇದೆ, ಇನ್ನೊಂದು ಸೈಡು ಬ್ಲ್ಯಾಕ್ ಇದೆ. ಇದು ಹಿಂಗೆ ನೋಡಿ ಸರ್, ಹರಿದ್ರು ಏನೂ ಆಗಲ್ಲ, ಯಾವುದೇ ರೀತಿಯೂ ಇಲ್ಲಿನೂ ಬಡ್ಡಿ ಬರಲ್ಲ, ಇದನ್ನೂ ಬರಲ್ಲ. ರೈತ್ರಿಗೆ ಭಾಳ ಅನುಕೂಲ ಆಗುತ್ತೆ ಸರ್. ಒಂದು ಕುರೆ ಎರಡು ಕುರೆ ಸಾಕ್ಯಂದಿರೋರು 2-2 kg use ಮಾಡ್ತೀವಿ ನಾವು, ಹೆಂಗೆ ಯೂಸ್ ಮಾಡೋದು ಅಂತಾರೆ. ನಾವು ಫುಲ್ಲು ಟ್ಯಾಗ್ ಹೊಡೆದಿರ್ತೀವಿ. ಅದನ್ನು ಏನು ಮಾಡ್ಬೇಕಂದ್ರೆ ಓಪನ್ ಮಾಡಿಬಿಟ್ಟು ಮತ್ತೆ ಅವ್ರಿಗೆ ಎಷ್ಟು ಬೇಕಷ್ಟು ಸ್ಕೂಲಿಗಾರಾತು ಕುರಿಗಾರಾತು ಹಾಕ್ಯಂಬಿಟ್ಟು ಯೂಸ್ ಮಾಡಿಬಿಟ್ಟು ಮತ್ತೆ ಟ್ಯಾಗು ಫುಲ್ಲು ಟೈಟಾಗಿ ಹೊಡೆದ್ಬಿಟ್ಟೆ ಅಂದರೆ ಅದು ಯಾವುದೇ ಕಾರಣಕ್ಕೂ ಕೆಡೋ ಚಾನ್ಸಸ್ಸೇ ಬರಲ್ಲ ಸರ್.
ಸೈಲೇಜ್ ಖಾಲಿ ಆದಮೇಲೆ ಬೇರೆದಕ್ಕೂ ಉಪಯೋಗಿಸ್ಕೊಬೋದು.
ಹ್ಞೂ ಸರ್, ಇದು ಬೇಕಾದ್ರೆ ನಮಗೆ ವಾಪಸ್ ರಿಟರ್ನ್ ಕೊಟ್ಟರೆ ನಾವೇ 20 ರೂಪಾಯಿಗೊಂದು ನಾವೇ ತಾಂತೀವಿ ರಿಟರ್ನ್. ಬ್ಯಾಗು ಬೇಕಾದ್ರೆ ನಮಗೆ ವಾಪಸ್ ಕೊಟ್ಟರೆ 20 ರೂಪಾಯಿಗೊಂದು ನಾವೇ ತಾಂತೀವಿ. ಅವ್ರಿಗೆ ಚೀಲನೂ ವೇಸ್ಟ್ ಆಗಲ್ಲ, ಯಾವುದೇ ರೀತಿಗೂ ವೇಸ್ಟ್ ಆಗಕ್ಕೆ ಬಿಡಲ್ಲ
ಫ್ರೆಶ್ ಆಗಿ ಬರುತ್ತೆ, ಫ್ರೆಶ್ ಆಗಿ ಮಾಡಿ ಕಳಿಸ್ತಾ ಇದ್ದೀರಾ.
ಸರ್. ಫ್ರೆಶ್ಶೇ ಸರ್. ಮತ್ತು ಇವತ್ತು ಹಾಕಿದ್ದು ಮತ್ತು ನಾಳೆ ಕುಡಿಯೋದು ಅದು ಯಾವುದೂ ಇಲ್ಲ ಸರ್. ನಮ್ಮ ಲೇಬರ್ಸ್ಗಳು ಗಟ್ಟಿ ಇದ್ದಾರೆ. 24 ಅವರ್ಸ್ ನಾವು ಯಾವ ಟೈಮ್ ಕರೆದ್ರೂ ಬರ್ತಾರೆ
ಇಲ್ಲೇ ಬಂದರೆ ಒಂದು ಬ್ಯಾಗು ಕೊಡ್ತೀರಾ?
ಸರ್. ಒಂದು ಬ್ಯಾಗ್ನು ಕೊಡ್ತಾಯಿದ್ದೀವಿ ಸರ್. ಈಗ ರೈತರಿಗೆ ಒಂದು ಕುರೆ ಕಟ್ಕೊಂಡಿರ್ತೀನಿ, ನಾವು 1 ಟನ್ ಗಟ್ಟಲೆ ಇಕ್ಕೊಂಡು ಹೋಗಕ್ಕೆ ಬರಲ್ಲ ಅಂತಾರೆ. ಅವ್ರಿಗೆ ಏನು ಮಾಡ್ಬೇಕು, ಒಂದು ಬ್ಯಾಗ್ನು ಕೊಡಲೇಬೇಕು ಸರ್. ಕೆಲವರು ಕೊಡಲ್ಲ ಅಂತಾರೆ, ನಾವು ಕೊಡ್ತೀವಿ ಬರ್ರಿ
ನಿಮ್ದು 50 kg bag ಎಷ್ಟು ದಿನದಲ್ಲಿ ಖಾಲಿ ಆಗುತ್ತೆ ಅವ್ರಿಗೆ?
ಸರ್. ಅವರು ಯೂಸ್ ಮಾಡೋರ ಮೇಲೆ ಡಿಪೆಂಡು ಸರ್. ಬೇಕಾದ್ರೆ ಒಂದು ದಿವ್ಸಕ್ಕೂ ಹಾಕ್ತಾರೆ, ಅದನ್ನ ಬಿಟ್ಟು ಒಂದು ವಾರ, ಒಂದು 2 ವಾರ, 10 ದಿವ್ಸಗಟ್ಟಲೆ ಯೂಸ್ ಮಾಡೋರು ಅದಾರೆ. ಈಗ ಒಂದು ಹಸ ಸಾಕಿರ್ತೀನಿ, 3 ದಿವ್ಸಕ್ಕೆ ಹಾಕ್ತಾರೆ. ಒಬ್ಬರು ಕೆಲವರು ಇಲ್ಲಿ ಹೊಲ ಸೈಡೆಲ್ಲ ಮೇಯ್ಸ್ಕೊಂಬಂದಿರ್ತಾರೆ, ಸಾಯಂಕಾಲ ಟೈಮ್ ಒನ್ ಟೈಮ್ ಹಾಕ್ಯಂತಾರೆ. ಇದು ಮಾಡ್ಕೊಂಬಿಟ್ಟು ಒಂದು ವಾರಗಟ್ಟಲೆ ಯೂಸ್ ಮಾಡ್ತಾರೆ.
ಪ್ರೆಸೆಂಟ್ ಎಲ್ಲೆಲ್ಲಿ ಡೆಲಿವರಿ ಕೊಡ್ತಾ ಇದ್ದೀರಾ?
ಸರ್. ಪ್ರೆಸೆಂಟ್ ಇವಾಗ ಎಲ್ಲ ಕಡೆಯೂ ಡೆಲಿವರಿ ಆಗಿದೆ ಸರ್ ನಮ್ಮದು. ಎಲ್ಲ ಕಡೆಯೂ ಆಲ್ ಕರ್ನಾಟಕ ಎಲ್ಲ ಕಡೆಯೂ ನಾವು ಡೆಲಿವರಿ ಕೊಟ್ಟಿದ್ದೀವಿ. ಇಂಥ ಡಿಸ್ಟಿಕ್ಕಿಗೆ ಕೊಟ್ಟಿಲ್ಲ ನನಗೆ, ಎಲ್ಲ ಕಡೆಯೂ ಕೊಟ್ಟಿದ್ದೀವಿ. ಅದು ಡೆಲಿವರಿ ಯಾವ ಥರ ಅಂದರೆ ಮತ್ತೆ ಅವ್ರ ಗಾಡಿಗೆ ಬೇಕಂದರೆ ಅವರೇ ಗಾಡಿ ಇದ್ದರೆ ಗಾಡಿ ತೊಗೊಂಬರ್ತಾರೆ, ಇಲ್ಲಾಂದರೆ ಗಾಡಿ ಕಳಿಸ್ಕೊಡಿ ಅಂತಂದರೆ ಅದು ಕಿಲೋಮೀಟ್ರ್ ಮೇಲೆ ಡಿಪೆಂಡ್ ಆಗುತ್ತೆ, ನಾವು ಗಾಡಿ ಕಳಿಸ್ಕೊಡ್ತೀವಿ ಸರ್.
ಏನು ಪ್ರೈಸಲ್ಲಿ ಕೊಡ್ತಾ ಇದ್ದೀರಾ?
ಸರ್ ಪ್ರೈಸು ಅಂದರೆ ವೇರಿಯೇಷನ್ ಆಗ್ತಿರುತ್ತೆ ಸರ್. ಪ್ರೈಸು ಒಂದೇ ಪ್ರೈಸ್ ಹೇಳಕ್ಕೆ ಬರಲ್ಲ. ಈಗ ಮಳೆಗಾಲದಲ್ಲಿ ಕಮ್ಮಿ ಸಿಗುತ್ತೆ ಕಡ್ಡಿ, ಅವು ಕಮ್ಮಿ ಆಗುತ್ತೆ. ಈ ಟೈಮಲ್ಲಿ ಕಡ್ಡಿ ಸಿಗೋದೇ ಕಷ್ಟ ಆಗ್ಬಿಟ್ಟೈತೆ ಸರ್ ಈಗ. ಹಾಗಾಗಿ ವೇರಿಯೇಷನ್ ಆಗ್ತಿರುತ್ತೆ, ರೇಟ್ ಒಂದೇ ಥರ ಇರಲ್ಲ ಸರ್.
ಇಲ್ಲಿ ಲೋಡಿಂಗು ಅನ್ಲೋಡಿಂಗ್ ನಿಮ್ಮದೇನಾ ಯಾವ ಥರ?
ಸರ್ ಲೋಡಿಂಗ್ ಅನ್ಲೋಡಿಂಗ್ ಚಾರ್ಜ್ ಮಾಡ್ತಾರೆ, ಟನ್ನಿಗೆ 100 ರೂಪಾಯಿ ಚಾರ್ಜ್ ಮಾಡ್ತಾರೆ ಲೋಡಿಂಗು ಅಷ್ಟೇ. ಅಷ್ಟು ಬಿಟ್ಟರೆ ಮತ್ತೇನು ಬೇರೆ ಥರ ಯಾವ ಥರ ಚಾರ್ಜಿಂಗ್ ಇರಲ್ಲ ಸರ್.
ನಿಮ್ಮ Silage factory ಎಲ್ಲಿ ಬರುತ್ತೆ, ಅಡ್ರೆಸ್ ಹೇಳಿ.
ಸರ್ Silage factory ಇದು ಚಿತ್ರದುರ್ಗ ಡಿಸ್ಟಿಕ್ ಬರುತ್ತೆ ಸರ್, ಹೊಸದುರ್ಗ ತಾಲೂಕು ಕೆಲ್ಲೋಡು ಅಂತೇಳಿ. ಹೊಸದುರ್ಗ ಟು ಹುಳಿಯಾರ್ ಮೇನ್ ರೋಡಲ್ಲೇ ಬರುತ್ತೆ ಸರ್, ಮೇನ್ ರೋಡಲ್ಲೇ ಬರುತ್ತೆ ಇದು.